ಹೌದು, ಮಾಜಿ ಆಗಿವಿ.
ಈಗ ನಿಮ್ದು ಮಾಜಿ ಆಗ್ಬಿಟ್ರಿ, ಅದ್ರ ಬಗ್ಗೆ ಏನಾರು ಹೇಳ್ತೀರೇನು?
ಇಲ್ಲ, ನಾವು ಈಗ ಅದು ಕಾನೂನಿನಲ್ಲಿ ಇರೋದ್ರಿಂದ ನಾವು ಅದ್ರ ಬದಲು ಈಗ ಹೆಚ್ಚು ಮಾತಾಡೋದು ಸೂಕ್ತ ಇಲ್ಲ ಅಂತೇಳಿ ನಾವು ಮಾತಾಡೋದಿಲ್ಲ.
ಏನು ಮಾತಾಡಕ್ ಬರಲ್ಲ.
ಯಾಕಂತ ತಿಳ್ಕೊರಿ, ಈಗ ನಾವು ಮಾಜಿ ಆಗಿವಿ, ಡಿ ಸಿ ಅವ್ರು ನೀನೇ ಆಲ್ರೆಡಿ ಚಾರ್ಜ್ ತೊಗೊಂಡಾರ, ಅದಕ್ಕೆ ಅದು ಕಾನೂನು ಪ್ರಕ್ರಿಯೆಯಲ್ಲಿ ಅದ. ಹಾಂ ಹಾಂ ಅನರ್ಹಗೊಂಡ ಸದಸ್ಯರು, ಅದಕ್ಕೆ ಅನರ್ಹ ಆಗಿವಿ. ಈಗ ಇನ್ನು ಅದು ಮ್ಯಾಟರ್ ಇನ್ the court.
Court ಮೇಲ್ಮನೆ ಹಾಕಿರಿ, ಮೇಲ್ಮನೆ ಹಾಕಿರಿ, ಕೋರ್ಟಿಗೆ ಹಾಕಿರಿ.
ಹಾಂ ಹಾಂ ರೀ, ಈಗ ಮತ್ತೆ ತಯಾರಿ ನಡ್ದದ ರೀ, ಅದು ನಡ್ದದ.
ಮ್ಯಾಟ್ರೇ ಆಗಿಲ್ಲಲ್ಲ, ಮತ್ತೆ ಯಾಕೆ ಮೇಲ್ಮನೆ ಹಾಕ್ತೀರಿ?
ಆ
ಇನ್ನ ನೀವು ಕೋರ್ಟಿಗೆ ಹೋಗಿಲ್ಲ, ಕೋರ್ಟಿಗೆ ಮ್ಯಾಟ್ರೇ ಯಾಕೆ ಕೋರ್ಟಿಗೆ ಹಾಕ್ತೀರಿ?
ಹಾಂ ಅಲ್ರಿ, ಹೋಗಿ ಅಲ್ಲ, ಈ ಕೋರ್ಟಿಗೆ ಮೇಲ್ಮನೆ ಹಂಗೆ ಮತ್ತೆ ಮುಂದೆ ಪ್ರೊಸೀಜರ್ ಸ್ಟಾರ್ಟ್ ಇರ್ತದಲ್ರಿ, ಬ್ರೇಕ್ ಹೆಂಗೆ ಆಗ್ತದೆ?
ಆಗುತ್ತು ಮೊದಲ ನಿಮ್ಗೆ ಏನು ಅಭಿಪ್ರಾಯ ಇಲ್ಲ ಒಟ್ಟು.
ಯಾವುದು ಅಭಿಪ್ರಾಯ? ನಾವು ಮತ್ತೆ ಸದಸ್ಯರಾಗಿ ಉಳಿತೇವೆ ಅಂತ ಕಾನ್ಫಿಡೆನ್ಸ್ ಐತಿ ನಮಗೆ ಎಲ್ಲ ಸದಸ್ಯರುಗಳಿಗೆ. ಯಾಕಂದ್ರೆ ಅಂಥದ್ದೇನು ದೊಡ್ಡ ಅಪರಾಧನ ಆಗಿಲ್ಲ, ಒಂದು ಘೋಷಣಾ ಪತ್ರ ನಾವು ಕೊಟ್ಟಿಲ್ಲ. ಸರ್ಕಾರಕ್ಕೂ ನಾವು ವಿನಂತಿ ಮಾಡಿದ್ವಿ, ಎಲ್ಲ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಿಗೂ ನಾವು ವಿನಂತಿ ಮಾಡ್ಕೊಂಡಿವಿ. ಮತ್ತು ಮಾಡ್ತಾರಂತ ನಮಗೆ ಬಹಳಷ್ಟು ಆಶಾಭಾವನೆ ಐತಿ. ಯಾಕಂದ್ರೆ ಜನರ ಅಭಿವೃದ್ಧಿನೂ ಕುಂಠಿತಗೊಳ್ತದ, ಜನರ ಅಭಿವೃದ್ಧಿನೂ ಆಗ್ಬೇಕಾಗ್ತದ. ಮತ್ತು ಜನಪ್ರತಿನಿಧಿ ಇರ್ಲಿಕ್ಕಪ್ಪ ಅಂದ್ರೆ ಆಡಳಿತ ಮಾಡ್ಲಕ್ಕೂ ಆಗಂಗಿಲ್ಲ, ಅದನ್ನು ಸಮಸ್ಯೆ. ಮತ್ತು ಈ ಸದ ಕುಡಿಯೋ ನೀರಿನ ಸಮಸ್ಯೆ ಭಾಳಷ್ಟು, ಯಾಕಂದ್ರೆ ಈ ಬ್ಯಾಸಿಗೆ ಈ ಸಲ ಭಾಳ ಟೆರಿಫಿಕ್ ಬ್ಯಾಸಿಗೆ ಅದ, ಬಿಸಿಲದ. ಅದು ಮುಂದಿನ ದಿನಮಾನಗಳಲ್ಲಿ ನಾವು ರಾಜಕೀಯ ಪ್ರತಿನಿಧಿ ಮತ್ತು ಆಡಳಿತ ಮಾಡೋರು ಎಲ್ಲರೂ ಕೂಡ ಮಾಡ್ಬೇಕಲ್ಲ, ಒಬ್ಬರೇ ಮಾಡ್ಲಕ್ಕೆ ಆಗಂಗಿಲ್ಲ, ಎಲ್ಲರೂ ಸಹಕಾರ ಬೇಕಾಗ್ತದೆ. ಅದಕ್ಕೆ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ಸಹಕಾರ ಮಾಡ್ತಾರಂತ ನಮಗೆ ವಿಶ್ವಾಸ ಅದ.
ಕೋರ್ಟ್ ಕೋರ್ಟಿಗೆ ಹೋದವರು ಒಬ್ರು ಕಾಂಗ್ರೆಸ್ ಮಾಜಿ ಕಾಂಗ್ರೆಸ್ದವರು, ಒಬ್ರು ಮಾಜಿ ಬಿಜೆಪಿದವರು ಹೋಗ್ಯಾರ.
ಹಾಂ
ನಿಮ್ಮ ಬಿಜೆಪಿದವರು ಒಬ್ರು ಕಾಂಗ್ರೆಸ್ದವರು ಸೇರಿ ಹೋಗ್ಯಾರ ಅದು ಕೋರ್ಟ್ಗೆ.
ಹಾಂ
ಅಲ್ಲಿ ಯಾರು ರಾಜಕೀಯ ಪಕ್ಷದವರು ಇಂಡಿವಿಜುವಲ್ ಹೋಗಿಲ್ಲ. ಅದಕ್ಕೇನಂತಾರೆ, ಅದು ಕೋರ್ಟಿನ ನಿರ್ಧಾರ, ಕೋರ್ಟ್ ಖುಲ್ಲ ಹೇಳ್ದು, ಅದು ನಮ್ಮ ಅಧಿಕಾರ ಒಳಗೆ ಬರೋದಿಲ್ಲ, ನೀವು ಸರ್ಕಾರಕ್ಕೆ ವ್ಯಾಪ್ತಿಗೆ ಅವ್ರ ಕೈ ಬಿಡ್ತೀವಿ ಅಂತ ಹೇಳಿದ್ರು.
ಹ್ಞೂ
ಇದ್ರಲ್ಲಿ ಏನ್ ತಪ್ಪು ಯಾರು ಮಾಡ್ಯಾರ ಅಥವಾ ಏನ್ ರಾಜಕೀಯ ನಡೆದಿತ್ತು?
ಇಲ್ಲ, ಅದು ಈಗ ನಾವು ಅದಕ್ಕೆ ಹೇಳ್ದಲ್ಲಿ ನಿಮಗೆ ಕೋರ್ಟ್ನಾಗ ಇರೋದ್ರಿಂದ ನಾವು ಈಗ ಹೇಳಿದ್ರೆ ಅದು ಒಂದು ತಪ್ಪ ದಾರಿ ಹೋಗ್ತದ, ಅದಕ್ಕೆ ಬೇಡಪ್ಪ ಅಂತಂದೆ ನಾನು.
ನಾವು ಏನಾರ ಮಾತಾಡೋದು ಅಪ್ರಸ್ತುತ ಆಗ್ತದ, ಅಪ್ರಸ್ತುತ ಆಗ್ತದೆ.
ತಮಗೂ ಎಲ್ಲ ಮಾಧ್ಯಮ ಮಿತ್ರರಿಗೆ ಎಲ್ಲ ಗೊತ್ತಿರ್ತದ ವಿಷಯ.
ಹ್ಞೂ, ಹೆಂಗೈತಿ
ಅಲ್ಲ, ಈಗ Yatnal ಬೆಂಬಲಿಗರು ಸಾಕಷ್ಟು ಜನ ಈಗ ಅವರು ನಾವು ರಿಸೈನ್ ಮಾಡ್ತೀವಿ ಅಂತ ಹೇಳಿ ನಾವು ಅವರು ಅಲ್ಲಿ ರಿಸೈನ್ ಮಾಡ್ಕೊಂಡು ಬಿಟ್ಟಾರ.
ಹ್ಞೂ
ನೀವು ಏನ್ ಬಂದ್ರೆ ನಿಮ್ಮಲ್ಲಿ ಯಾರು ಕೆಲವು
ನಾವು ಇದ್ದ ಇದ್ರ ರಿಸೈನ್ ಮಾಡೋಕೆ ಅನರ್ಹ ಆಗಿವಿ.
ಈಗ ನಾವು.
ಬೇರೆ ಬೇರೆ ಪಕ್ಷ ಬೇರೆ ಪದಾಧಿಕಾರಿ ಇರ್ತೀರಲ್ಲ,
ಈಗ ಈಗ ನೋಡಿ ಸರ್ ಸರ ಈಗ ನಾವು ಅನರ್ಹರಾಗಿದ್ದೆವು.
ಪಕ್ಷದ ಸದಸ್ಯತ್ವ ಇರ್ತೈತೆ, ನಿಮ್ಮ ನಿಮ್ಮ ಸದಸ್ಯತ್ವ ಇರ್ತೈತೆ.
ಪಕ್ಷದ ಕಾರ್ಯಕರ್ತ ಆಲ್ರೆಡಿ ರಾಜೀನಾಮೆ ಕೊಟ್ಟಾರ, ನಾವು ಕೊಟ್ಟೇವಿ, ಎಲ್ಲಾರು ಕೊಟ್ಟಾರ ರಾಜೀನಾಮೆ ಆಲ್ರೆಡಿ.
ಈಗ ನಾವು ಅನರ್ಹರಾಗಿದ್ದೆವು, ಅನರ್ಹರಾಗ್ಯವ್ರು ಈಗ ನಾವು ಅಷ್ಟೇ.
ಯಾರ್ಯಾರು ಪದಾಧಿಕಾರಿ ಮೇಲೆ ಇದ್ರು ಎಲ್ಲಾರು ನಮ್ಮ ಹಿಡ್ಕೊಂಡೆ ರಾಜೀನಾಮೆ.
ನಾಳೆ ಕೋರ್ಟ್ ಡಿಸಿಷನ್ ಏನಾಗತ್ತ ನೋಡ್ಕೋತೇವು. ಒಂದು ಈಗ
ಪಕ್ಷದ ಸದಸ್ಯತ್ವ ಇರ್ತೈತಲ್ಲ,
ನಾ ಅಂತ ಇಲ್ಲ, ನಾ ಪದ
ಸರಿ.
ಬಿಜೆಪಿ ಪಕ್ಷದ ಸದಸ್ಯತ್ವದಿಂದ ರಾಜೀನಾಮೆ ಕೊಡ್ತೀರೋ ಅಥವಾ ಏನು ಅವ್ರ ಬೆಂಬಲ ಸೂಚಿಸಿ ಅಂತ ಹೇಳಿ ಕೇಳ್ತೀವಿ.
ಅಲ್ರಿ. ನಾವೀಗ ಪಕ್ಷಕ್ಕೇನ ರಿಕ್ವೆಸ್ಟ್ ಮಾಡೀವಿ. ಯಾಕಂತ ತಿಳ್ಕೊರಿ, ಈಗ ಜಾರಕಿಹೊಳಿ ಅವ್ರು ಇರ್ಬೋದು, ಮತ್ತು ಪ್ರತಾಪ್ ಸಿಂಗ್ ಅವ್ರು ಇರ್ಬೋದು, ಆಮೇಲೆ ಈಶ್ವರಪ್ಪನವ್ರು ಇರ್ಬೋದು, ಎಲ್ಲ ಹಿರಿಯ ನಾಯಕರು ಸೇರಿ ಮತ್ತು ಬೆಂಗಳೂರೊಳಗೆ ಮಿನ್ನೆ ಮೀಟಿಂಗ್ ಮಾಡ್ಯಾರ.
ಈಶ್ವರಪ್ಪ ಇರ್ಬೋದು.
ಸೇರಿ Yatnal ಒಬ್ಬಂಟಿಗ ಇಲ್ಲ, Yatnal ಜೊತೆ ಜನರು ಅದಾರ, ಜನರ ಬೆಂಬಲಿಗರು ಅದಾರ, ಸಕ್ರಿಯ ಕಾರ್ಯಕರ್ತರು ಅದಾರ, ಹಿರಿಯ ನಾಯಕರು ಅದಾರ. ಏನೋ ಒಂದು ಗಳಿಗೆ ಅದ, ಕೆಟ್ಟ ಗಳಿಗೆ ಅದ, ಅದು ಮತ್ತೆ ಮುಂದೆ ಸರಳ ಆಗ್ತದ. ಯಾಕಂದ್ರೆ ಮೊದಲು ಹಿಂಗೆ ಆಗಿತ್ತು, ಮತ್ತೆ ಈಗ ಆಗಂಗಿಲ್ಲ ಅಂತ ನಮಗೆ ಅನ್ಸದ. ಮತ್ತು ಅದು ಮುಂದೆ ಪಕ್ಷದ ಹಿರಿಯರು ಅವರೆಲ್ಲರೂ ಕೂಡಿ ಮಾಡ್ತಾರಂತ ನಾವು ವಿನಂತಿ ಮಾಡ್ಲತ್ತೀವಿ ಇಷ್ಟೇ.